ಎಲ್ರಿಗೂ ನಮಸ್ತೆ. ಇವತ್ತು ನವರಾತ್ರಿಯ ಐದನೇ ದೇವಿಯಾದ ಸ್ಕಂದಮಾತ ಬಗ್ಗೆ ತಿಳ್ಕೊಳ್ಳೋಣ. ಮೊದಲಿಗೆ ಸ್ಕಂದಮಾತ ಹೇಗೆ ಜನನ ಆದ್ಲು ಅಂದ್ರೆ, ಯೂಶಲಿ ಒಬ್ಬೊಬ್ರು ರಾಕ್ಷಸರನ್ನ ಸಾಯಿಸಕ್ಕೆ ಒಂದೊಂದು ದೇವಿಯರು ಹುಟ್ಕೊಂತ ಇದ್ದಾರೆ. ಅದೇ ರೀತಿ ತಾರಕಾಸುರ ಅನ್ನೋ ರಾಕ್ಷಸನ ಉಪಟಳ ಜಾಸ್ತಿ ಆಗಿರುತ್ತೆ. ಆ ಕಾರಣಕ್ಕೆ ಆ ತಾರಕಾಸುರನ ಸಾಯಿಸೋದಕ್ಕೋಸ್ಕರ ಶಿವ ಶಕ್ತಿಯಿಂದ ಹುಟ್ಟುವಂತ ಮಗನ ಕೈಲಿ ಮಾತ್ರ ಸಾಧ್ಯ ಆಗುತ್ತೆ ಅನ್ನೋದೊಂದಿರುತ್ತೆ. ಆ ಕಾರಣಕ್ಕೆ ಏನ್ ಮಾಡ್ತಾರೆ ಅಂದ್ರೆ, ಶಿವ ಮತ್ತೆ ಶಕ್ತಿ ಇಬ್ರು ಸೇರಿ ಅವರಿಂದ ಹುಟ್ಟುವಂತ ಮಗನೇ ಸ್ಕಂದ. ಸ್ಕಂದ ಅಂದ್ರೆ ನಮಗ್ ಗೊತ್ತು, ಕಾರ್ತಿಕೇಯ, ಮುರುಗನ್ ಅಂತ ತಮಿಳ್ನಾಡ್ ಕಡೆ ಕರೀತಾರೆ, ಅವರೇ ಸುಬ್ರಹ್ಮಣ್ಯ ಸ್ವಾಮಿ. ಈ ಸುಬ್ರಹ್ಮಣ್ಯ ಸ್ವಾಮಿಯಿಂದ ತಾರಕಾಸುರನ ವಧೆ ಆಗುತ್ತೆ ಅಂತ ಹೇಳ್ತಾರೆ. ಬಟ್ ಸ್ಕಂದ ಅವರು ಡೈರೆಕ್ಟ್ ಹುಟ್ಟಲ್ಲ, ಅದಕ್ಕೂ ಒಂದು ಸ್ಟೋರಿ ಹೇಳ್ತಾರೆ. ಅಂದ್ರೆ ಶಿವ ಮತ್ತೆ ಶಕ್ತಿ ಧ್ಯಾನದಲ್ಲಿ ನಿರತರಾಗಿರ್ತಾರೆ. ಅವರ ಆಜ್ಞಾ ಚಕ್ರ ಅಂದ್ರೆ ಈ ತರಡೆಯಿಂದ ಒಂದು ಬೆಂಕಿಯ ಉಂಡೆ ಹೊರಗಡೆ ಬರುತ್ತೆ. ಆ ಬೆಂಕಿಯ ಉಂಡೆಯ ಶಾಖ ಎಷ್ಟು ಇರುತ್ತೆ ಅಂದ್ರೆ ಅಗ್ನಿ ದೇವನಿಗೂ ಕೂಡ ತಡಿಯಕ್ಕಾಗಲ್ಲ. ಅದನ್ನ ಅವ್ರ ಕೈಲಿ ಕೊಡ್ತಾರೆ, ಇದನ್ನ ನಿಭಾಯಿಸು ಅಂತ. ಆ ಅಗ್ನಿದೇವ ಆ ಶಾಖನ ತಡಿಯಕ್ಕಾಗದೆ ಗಂಗೆಯಲ್ಲಿ ಹಾಕ್ಬಿಡ್ತಾನೆ. ಆ ಗಂಗೆಯು ಕೂಡ ಆ ಶಾಖನ ತಡೆಯಕ್ಕಾಗದೆ ಆ ಬಾಲ್ ಅಂದ್ರೆ ಆ ಫೈರ್ ಬಾಲ್ ನ ತಗೊಂಡೋಗಿ ಒಂದು ಫಾರೆಸ್ಟ್ ಅಲ್ಲಿ ಇಡ್ತಾರೆ. ಕಾಡಿನಲ್ಲಿ ಇಟ್ಟಾಗ ಆ ಕಾಡಿನ ಹೆಸರು ಬಂದು ಸ್ಕಂದ. ಆ ಕಾಡಿನ ಹೆಸರು ಸ್ಕಂದ ಅಂತ ಇರೋ ಕಾರಣ ತಂದೆಗೆ ಸುಬ್ರಹ್ಮಣ್ಯ ಸ್ವಾಮಿಗೆ ಸ್ಕಂದ ಅಂತ ಕೂಡ ಹೆಸರು ಬರುತ್ತೆ. ಈ ರೀತಿ ಸ್ಕಂದನ ಜನನ ಆಗುತ್ತೆ, ಮತ್ತೆ ಆ ಸ್ಕಂದನಿಂದ ಆ ತಾರಕಾಸುರನ ವಧೆ ಆಗುತ್ತೆ ಅಂತ ಚರಿತ್ರೆ ಹೇಳ್ತಾರೆ. ಓಕೆ, ಈಗ ಆಧ್ಯಾತ್ಮಿಕ ಪಾಯಿಂಟ್ ಆಫ್ ವ್ಯೂ ಅಲ್ಲಿ ಏನು ಇದ್ರ ಅರ್ಥ ಅಂದ್ರೆ, ಶಿವ ಶಕ್ತಿ ಒಂದಾಗೋದು ಅಂದ್ರೆ ಶಿವ ಎಲ್ಲಿರ್ತಾನೆ, ಶಕ್ತಿ ಎಲ್ಲಿರ್ತಾಳೆ? ಶಿವ ಬಂದು ಯಾವಾಗ್ಲೂ ಅರ್ಥ ಮಾಡ್ಕೊಳ್ಳಿ, ನಿಮ್ಮ ಪ್ರಜ್ಞೆನ ನಾವು ಶಿವ ಅಂತ ಕರೆಯೋದು. ಶಿವ ಅಂದ್ರೆ ಕೇವಲ ಎಚ್ಚರ ಅಥವಾ ಕಾನ್ಶಿಯಸ್ನೆಸ್. ಅವನು ಯಾವಾಗ್ಲೂ ಕೂಡ ನಿಮ್ಮ ಆಜ್ಞಾದಲ್ಲಿರೋ ಪಿಟ್ಯುಟರಿ ಗ್ಲ್ಯಾಂಡ್ ಅಲ್ಲಿ ಇರ್ತಾನೆ. ಮತ್ತೆ ಶಕ್ತಿ ಬಂದು ನಿಮ್ಮ ಮೂಲಾಧಾರದಲ್ಲಿ, ಅಂದ್ರೆ ನಿಮ್ಮ ಬೆನ್ನು ಮೂಳೆಯ ತುದಿಯಲ್ಲಿ ಮೂಲಾಧಾರದಲ್ಲಿ ಕುಂಡಲಿನಿ ಶಕ್ತಿಯಾಗಿ ಅವಳು ಜಾಗೃತಳಾಗಿರ್ತಾಳೆ. ಯಾವಾಗ ಕುಂಡಲಿನಿ ಶಕ್ತಿ ಅಂದ್ರೆ ನಿಮ್ಮ ಮೂಲಾಧಾರದಲ್ಲಿರುವಂತ ಎನರ್ಜಿ ಊರ್ಧ್ವಮುಖವಾಗಿ ರೈಸ್ ಆಗ್ತಾ ರೈಸ್ ಆಗ್ತಾ ಬೆಳೀತಾ ಬೆಳೀತಾ ಈ ಆಜ್ಞಾಗೆ ಬಂದು ತಲುಪುತ್ತೋ ಅದನ್ನೇ ನಾವ್ ಹೇಳ್ತೀವಿ ಶಿವ ಶಕ್ತಿ ಐಕ್ಯರಾದ್ರು ಅಂತ. ಅಂದ್ರೆ ಶಿವ ಶಕ್ತಿ ಒಂದಾದ್ರು ಅಂತ. ಯಾವಾಗ ನಿಮ್ಮ ಕುಂಡಲಿನಿ ಶಕ್ತಿ ಇಲ್ಲಿ ತನಕ ಹರಿದು ಬರುತ್ತೋ ನಿಮ್ಮ ಸಾಧನೆಯಿಂದ, ಇದಕ್ಕೆ ಕೆಲವೊಂದು ಪ್ರಾಕ್ಟೀಸಸ್ ಇದೆ, ಇದೇ ಕುಂಡಲಿನಿ ಜಾಗೃತಿ ಅನ್ನೋದು. ಅದಕ್ಕೆ ತುಂಬಾ ಪ್ರಯತ್ನ ಪಟ್ಟಾಗ ಆ ಶಕ್ತಿ ಊರ್ಧ್ವಮುಖವಾಗಿ ಹರಿದು ಇಲ್ಲಿರೋ ಅಂತ ಶಿವ ಅಂದ್ರೆ ಪ್ರಜ್ಞೆನ ಸೇರುತ್ತೆ. ಆಗ ಇಲ್ಲಿ ಹುಟ್ಟೋ ಅಂತದ್ದೇ ಸ್ಕಂದ.
ಸ್ಕಂದ ಹೇಗ್ ಹುಡ್ತಾನೆ ಈ ಆಜ್ಞಾದಲ್ಲಿ ಅಂದ್ರೆ, ನೀವು ಕಣ್ಮುಚ್ಚಿದಾಗ ಧ್ಯಾನಾವಸ್ಥೆಯಲ್ಲಿ ನೋಡ್ತಿರಲ್ಲ, ಅದನ್ನೇ ಕರಿತೀವಿ ನಾವು ಚಿತ್ ಅಂತ. ಯಾಕಂದ್ರೆ ಇಲ್ಲಿ ಬರುವಂತದ್ದು ಚಿದಗ್ನಿ. ಇಲ್ಲಿ ಕೇವಲ ಸ್ಕಂದ ಮಾತ್ರ ಹುಡ್ತಾನ? ಖಂಡಿತ ಇಲ್ಲ. ಇನ್ನೊಂದು ಮಾತಲ್ಲಿ ನಾವು ಕೇಳ್ತೀವಿ, ಚಿದಗ್ನಿ ಕುಂಡ ಸಂಭೂತೆ. ಯಾರು? ರಾಜರಾಜೇಶ್ವರಿನೂ ಹುಟ್ಟಿದ್ಲು ಅಂತ. ಎಲ್ಲಿ ಹುಟ್ಟಿದ್ಲು? ಚಿದಗ್ನಿ. ಚಿದಗ್ನಿ ಇರೋದು ಕೇವಲ ನಿಮ್ಮ ಆಜ್ಞಾ ಚಕ್ರದಲ್ಲಿ. ದೇಹದಲ್ಲಿ ಬೇರೆ ಬೇರೆ ಜಠರಾಗ್ನಿ ಇದೆ, ಜ್ಞಾನಾಗ್ನಿ ಇದೆ. ಇಲ್ಲಿ ಕಾಣಿಸುವಂಥದ್ದು ಚಿದಗ್ನಿ. ಚಿದಗ್ನಿಲಿ ಯಾವಾಗ ಹುಟ್ಟತಾರೋ ಅವ್ರನ್ನೆಲ್ಲ ಕರೀತಾರೆ ಸಂಭೂತರು. ಅವರು ರಾಜರಾಜೇಶ್ವರಿ ಆಗಿರ್ಬೋದು, ಸ್ಕಂದ ಆಗಿರ್ಬೋದು, ಮತ್ತೆ ಬೇರೆ ಬೇರೆ ದೇವತೆಗಳು ಇಲ್ಲಿ ಆಜ್ಞಾದಲ್ಲಿ ಹುಟ್ಟಕ್ ಶುರು ಮಾಡ್ತಾರೆ. ಆ ರೀತಿ ಧ್ಯಾನದಲ್ಲಿ ನಿಮಗೆ ಸ್ಕಂದ ಹುಟ್ಟತಾನೆ. ಆ ಸ್ಕಂದ ಹುಟ್ಟಿದಾನೆ ಅಂದ್ರೆ ಹೇಗೆ ಅವ್ರು ತೋರಿಸ್ತಾ ಇದ್ದಾರೆ, ಸ್ಕಂದ 6 ಮುಖ ಇರುತ್ತೆ ಅಂತ. ಅಂದ್ರೆ ನಿಮ್ಗೆ ಇಲ್ಲಿ ಕಣ್ಣು ಮುಚ್ಚಿದಾಗ ಒಳಗಡೆ 6 ಮುಖದ ಒಂದು ಮಗು ಕಾಣಿಸುತ್ತಾ? ನೋ. ಅಂದ್ರೆ ನೀವು 6 ದಿಕ್ಕಿನಲ್ಲೂ ಪ್ರಯಾಣ ಮಾಡ್ಬೋದು ನಿಮ್ಮ ಒಳ ಪ್ರಪಂಚದಲ್ಲಿ. ಅಲ್ಲಿ ಹೋಗೋದ್ರಿಂದ ಏನ್ ಯೂಸ್ ಅಂದ್ರೆ, ಪ್ರತಿ ದಿಕ್ಕಿನಲ್ಲೂ ಕೂಡ ನೀವು ನಿಮ್ಮ ಕರ್ಮಗಳನ್ನ ಹೊತ್ಕೊಂಡು ಆಲ್ರೆಡಿ ಕಲೆಕ್ಟ್ ಮಾಡಿ ಇಟ್ಕೊಂಡಿರ್ತೀರ. ನಿಮ್ಮ ಕರ್ಮನ ಕಳ್ಕೊಳ್ಳೋದು ಹೇಗೆ ಅಂದ್ರೆ, ಆ 6 ದಿಕ್ಕಿನಲ್ಲೂ ಕೂಡ ಇರೋ ಲೋಕಗಳಿಗೆ ಪ್ರಯಾಣ ಮಾಡಿ ನೀವು ಅಲ್ಲಿರುವಂತ ಕರ್ಮಗಳನ್ನ ಸವಿಸ್ಕೋಬಹುದು. ಮತ್ ನಿಮ್ಗೆ ಯಾವುದೇ ಒಂದು ತೊಂದರೆ ಇರ್ಲಿ, ಪ್ರಾಬ್ಲಮ್ಸ್ ಇರ್ಲಿ ಲೈಫಲ್ಲಿ, ಅದಕ್ಕೆ ಏನೋ ಒಂದು ಕಾಸ್ ಇದ್ದೇ ಇರುತ್ತೆ, ಅಂದ್ರೆ ಕಾರಣ ಇದ್ದೇ ಇರುತ್ತೆ. ಆ ಕಾರಣನ ಅರ್ಥ ಮಾಡ್ಕೊಂಡು, ಮತ್ತೆ ನಾನು ಯಾವುದೇ ಒಂದು ಡಿಸಿಷನ್, ನಿರ್ಧಾರ ತಗೊಂಡ್ರೆ ಅದ್ರ ಫ್ಯೂಚರ್ ಏನಾಗುತ್ತೆ ಅಂತ ನಿಮ್ಗೆ ಗೊತ್ತಿರಲ್ಲ. ಆ ಭವಿಷ್ಯನು ತಿಳ್ಕೊಳ್ಳೋಕೋಸ್ಕರ ನೀವು ಮುಂಚೆನೆ ನೋಡ್ಕೊಂಡು ಬಂದು ಹೇಳೋ ಅಂತ ನಿಮ್ಗೆ ಯೋಗ್ಯತೆ ಬರುತ್ತೆ. ಇದೇ ಸ್ಕಂದನ ರೆಪ್ರೆಸೆಂಟೇಷನ್. ಅಂದ್ರೆ ಸ್ಕಂದ 6 ಮುಖಗಳನ್ನ ತೋರಿಸ್ತಾ ಇರೋದು ಈ ರೀತಿ. ಇದು ನಿಮ್ಗೆ ಆಧ್ಯಾತ್ಮದಲ್ಲಿ ಆಗುವಂತ ಒಂದು ದೊಡ್ಡ ಅನುಭವ ಮತ್ತೆ ಒಂದು ಮೈಲ್ ಸ್ಟೋನ್, ಮೈಲಿಗಲ್ಲು ಅಂತ ಕರಿತೀವಿ. ಸರಿ, ಈಗ ಆಲ್ರೆಡಿ ಸ್ಕಂದ ಬ್ರಹ್ಮಾಂಡದಲ್ಲಿ ಹುಟ್ಟಿದರೆ ಆ ಸ್ಕಂದರಿಗೆ ನಾವು ಪೂಜೆ ಮಾಡೋದು ಹೇಗೆ, ಮತ್ತೆ ಆ ಸ್ಕಂದನನ್ನ ಪಡೆದಿರೋ ಅಂತ ತಾಯಿ ಸ್ಕಂದ ಮಾತೆಗೆ ಇವತ್ತಿನ ದಿನ ನಾವು ಮುಡುಪಾಗಿಡ್ತಾ ಇದೀವಿ. ಸ್ಕಂದ ಮಾತಾದು ಇನ್ನೊಂದು ಸ್ಪೆಷಾಲಿಟಿ ಏನಂದ್ರೆ, ಇದನ್ನ ಯಾರು ಮಗುವಿನ ನಿರೀಕ್ಷೆಯಲ್ಲಿ ಇರ್ತಾರೆ, ಎಷ್ಟೋ ವರ್ಷಗಳಿಂದ ಮಗು ಆಗ್ತಿರಲ್ಲ, ಅಥವಾ ಆಲ್ರೆಡಿ ಮಗು ಆಗಿರುತ್ತೆ, ಅವರು ನಿಮ್ಮ ಮಾತು ಕೇಳಲ್ಲ, ಮಗು ಹಠ ಮಾಡ್ತಿರುತ್ತೆ ಅಂತ ಕಂಪ್ಲೇಂಟ್ಸ್ ಇರುತ್ತೆ. ಅಂಥವ್ರು ಕೂಡ ಇವತ್ತಿನ ದಿನ ಸ್ಕಂದ ಮಾತನ್ನ ಬೇಡ್ಕೊಳ್ಳೋದ್ರಿಂದ ನೀವು ಬಯಸಿರೋ ತರ ನಿಮ್ಮ ಮಗುವಿನ ಸ್ವಭಾವ ಬದಲಾಗಕ್ಕೆ ಹೆಲ್ಪ್ ಮಾಡ್ತಾಳೆ ತಾಯಿ. ಅದ್ರ ಜೊತೆ ನಾವು ಸ್ಕಂದನನ್ನ ಪ್ರೇಸ್ ಮಾಡ್ತಾ ಸ್ಕಂದ ಮಾತಾನು ಪ್ರೇಸ್ ಮಾಡೋಕೆ ಇವತ್ತು ಬಿಳಿ ಬಣ್ಣದ ಬಟ್ಟೆ ಹಾಕೊಂಡು ಬಿಳಿ ವಸ್ತ್ರಗಳನ್ನ ಧರಿಸಿ, ತಾಯಿನೂ ಕೂಡ ಬಿಳಿ ಬಣ್ಣದ ಹೂವುಗಳಿಂದ ಅಲಂಕಾರ ಮಾಡಿ ಈ ಮಂತ್ರನ 48ರಿಂದ 108 ಸಾರಿ ಜಪಿಸಿ. ಮಂತ್ರ ಬಂದು ಸಿಂಹಾಸನಗತಾ ನಿತ್ಯಂ ಪದ್ಮಾಶ್ರಿತ ಕರದ್ವಯ ಶುಭದಾಸ್ತು ಸದಾ ದೇವಿ ಸ್ಕಂದಮಾತಾ ಯಶಸ್ವಿನಿ. ಸಿಂಹಾಸನಗತಾ ನಿತ್ಯಂ ಪದ್ಮಾಶ್ರಿತ ಕರದ್ವಯ ಶುಭದಾಸ್ತು ಸದಾ ದೇವಿ ಸ್ಕಂದಮಾತಾ ಯಶಸ್ವಿನಿ. ಈ ಮಂತ್ರನ ಕಂಟಿನ್ಯೂಸ್ ಚಾಂಟ್ ಮಾಡಿ. ಅದ್ರ ಜೊತೆ ಇವತ್ತು ಬುಧ ಗ್ರಹ ರೂಲಿಂಗ್ ಪ್ಲಾನೆಟ್ ಆಗಿರ್ತಾರೆ. ಆ ಬುಧ ಗ್ರಹನ ಓಲೈಸ್ಕೊಳ್ಳೋಕ್ಕೋಸ್ಕರ ನೀವು ಆ ತಂದೆಗೆ ಹೆಸರು ಕಾಳನ್ನ ಒಂದು ಕಪ್ಪಲ್ಲಿಟ್ಟು ನಿಮ್ಮ ಹಾರ್ಟ್ ಹತ್ರ ಇಟ್ಕೊಂಡು 108 ಸಾರಿ ಬೀಜಾಕ್ಷರ ಮಂತ್ರನ ಚಾಂಟ್ ಮಾಡಿ. ಅಕ್ಷರ ಮಂತ್ರ ಬಂದು ಓಂ ಭ್ರಾಂ ಭ್ರೀಂ ಭ್ರೌಂ ಸಹ ಬುಧಾಯ ನಮಃ. ಈ ಮಂತ್ರನ ಕಂಟಿನ್ಯೂಸ್ ಚಾಂಟ್ ಮಾಡಿ. ಸ್ಕಂದ ಮಾತಾಗೆ ಇಷ್ಟವಾಗಿರುವಂತ ನೈವೇದ್ಯ ಬಂದು ಬಾಳೆಹಣ್ಣಿನಿಂದ ಮಾಡಿರುವಂತ ಯಾವುದೇ ಒಂದು ಸಿಹಿ ಪದಾರ್ಥ ಆ ತಾಯಿಗೆ ಅರ್ಪಿಸಿ. ಈ ರೀತಿ ತಾಯಿನ ಪೂಜೆ ಮಾಡಿ ಅದ್ರ ಜೊತೆ ನಿಮ್ಮ ಸಾಧನೆ ಕೂಡ ಜಾಸ್ತಿ ಮಾಡಿ ಆ ಎಬಿಲಿಟಿ, ಆ ಯೋಗ್ಯತೆನ ನಾವು ಕೂಡ ಬರೆಸ್ಕೊಳ್ಳೋಣ. ನಮ್ಮ ಕುಂಡಲಿನಿ ಶಕ್ತಿ ಜಾಗೃತಿ ಆಗಕ್ಕೆ ನಾವು ಪ್ರಯತ್ನ ಪಡೋಣ. ಸುಮಾರು ಸಾಧನೆಗಳ ನಂತರ ನಿಮ್ಗೆ ಈ ಅನುಭವಗಳಾಗುತ್ತೆ. ನಿಮ್ಮ ಕಣ್ಣಿನ ಮಧ್ಯ ಕೆಲವೊಂದು ಆಯುಧಗಳು ಕಾಣಿಸುತ್ತೆ. ಆ ರೀತಿ ಆದಷ್ಟು ಬೇಗ ಆಗ್ಲಿ. ನೀವು ಕೂಡ ಸ್ಪಿರಿಚುವಲ್ ಸಾಧನೆ ಮಾಡ್ತಾ ಅದ್ರ ಜೊತೆ ಪ್ರಾಪಂಚಿಕವಾಗಿ ಆ ಬ್ರಹ್ಮಾಂಡದ ತಾಯಿ ಆಶೀರ್ವಾದ ಪಡ್ಕೊಳ್ಳಿ ಅಂತ ನಾನು ಕೇಳ್ಕೊಂತೀನಿ.